Hey guys, welcome back. ಇವತ್ತು ನಾನು ಮತ್ತು ಸ್ಕೂಬಿ ಸ್ಕೂಬಿ ಗ್ರೂಮಿಂಗು ಮಾಡಿಸ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಜೊತೆಗೆ ನಂದು ಒಂದು ಮೀಟಿಂಗ್ ಇದೆ, ಮುಗಿಸ್ಕೊಂಡು ಬರ್ತೀನಿ. ಅವನು ಬಿಟ್ಬಿಟ್ಟು ನಾನು ಮೀಟಿಂಗ್ ಹೊರಡ್ತೀನಿ. ಹಿಂಗೆ ಮಾಡ್ತಿದ್ದಾನೆ. ಇವತ್ತು ಬೆಳಿಗ್ಗೆ ತಾನೇ ಬಂದ್ವಿ, ಇಬ್ಬರಿಗೂ ನಿದ್ದೆ ಆಗಿಲ್ಲ ಸರಿಯಾಗಿ. ಇವ್ನು ಮಲ್ಗಕ್ಕೆ ಬಿಟ್ಟಿಲ್ಲ, ಅವನು ಮಲಗಿಲ್ಲ. ಇವಾಗ ನೋಡಿದ್ರೆ ಈ ಥರ ಆಡ್ತಿದ್ದಾನೆ. ಸೊ ಇವಾಗ ನಾವು ಇಬ್ಬರು ಗಾಡೀಲಿ ಹೋಗ್ತೀವಿ. ಇರೋದು ಪೆಟ್ ಕ್ಲಿನಿಕ್ಕು ನಮ್ಮ ಮನೆ ಹತ್ರನೇ ಇರೋದು. ನಾನು ರೀಚ್ ಆದ್ವಿ, ಇದ್ದಾನೆ. ಇವಾಗ ಅವನ್ನ ನಾನು ಅಲ್ಲಿ ಹೋಗಿ ಕರ್ಕೊಂಡು ಹೋಗಿ ಬಿಟ್ಬಿಡ್ತೀನಿ ಹೇಳ್ಬಿಟ್ಟು. ನಡಿ ನಡಿ, ಜಂಪ್. ಸುಸು ಮಾಡ್ಬೇಕು, ಸುಸು ಮಾಡ್ಬೇಕು. ಇವ್ನು ಎಲ್ಲಿ ಹೋದ್ರು ಸುಸು. ಬಾ ಬಾ ಇಲ್ಲಿ ಬಾ, ಹತ್ತು. ಇಲ್ಲಿ ನಮ್ಮ ಮನೆ ಹತ್ರ ಹೋಗಿದ್ವಿ, ಅಲ್ಲಿ ಇರಲಿಲ್ಲ ಗ್ರೂಮಿಂಗು. ಸೊ ಅದಕ್ಕೋಸ್ಕರ ನಮ್ಮ ರೆಗ್ಯುಲರ್ ಸ್ಪಾಟಿಗೆ ಬಂದಿದ್ವಿ. ರೆಗ್ಯುಲರ್ ಅವನ್ನ ಇಲ್ಲೇ ಗ್ರೂಮ್ ಮಾಡ್ಸೋದು, ಇಲ್ಲೇ ಬಂದಿದ್ವಿ. ಮುಖ ತೋರ್ಸು, ಹೆಂಗೆ ಹೆಂಗಿದ್ದವನು ಹೆಂಗಾಗ್ತೀಯ ನೋಡೋಣ. ಇದು ಮುಖ ತೋರ್ಸು, ನೀಟಾಗಿ ತೋರ್ಸು. ಗೂಬೆ. ನಾನು ಇವಾಗ ಮನೆಗೆ ಬಂದಿದ್ದೀನಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ನಿದ್ದೆ ಹಿಡಿತಾ ಇದೆ. ನಿನ್ನೆ ರಾತ್ರಿ ನನಗೂ ಮಲ್ಗಾಕ್ಬಿಟ್ಟಿಲ್ಲ, ಅವನು ಮಲ್ಕೊಂಡಿಲ್ಲ. ಅವ್ನು ಬರೀ ಸುತ್ತಾಡ್ತಾನೆ ಇದ್ದ. ಸೊ ಅವ್ನು ನೋಡೋದು ನೋಡ್ಕೊಳ್ಳೋದ್ರಲ್ಲಿ ನನಗೆ ನಿದ್ದೆ ಬರಲಿಲ್ಲ. ಆ್ಯಂಡ್ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ರೀಚ್ ಆದ್ವಿ, ಅವಾಗಲೂ ಮಲ್ಕೊಳ್ಳಿಲ್ಲ, ಬೇರೆ ಒಂದು ಮೀಟಿಂಗ್ ಇತ್ತು ಅಂತ. ಇವಾಗ ತಾನೇ ಬಂದಿದ್ದೀನಿ. ಆ್ಯಂಡ್ ಅಲ್ಲಿ ಹೋಗಿ ನೋಡ್ಕೊಂಡು ಬಂದೆ, ಸ್ಕೂಬಿದು ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ಸೊ ಇವಾಗ ತಾನೇ ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಂಡ್ ಮುಗ್ದಿದೆ ಅಂತ ಇನ್ನೂ ಕಾಲ್ ಮಾಡಿಲ್ಲ. ಆಲ್ರೆಡಿ ನಾನು ಹೋಗ್ತಾ ಇದ್ದೀನಿ ವಾಪಸ್. ಬೆಳಿಗ್ಗೆ ಅವನಿಗೆ ಟಿಫನ್ ಮಾಡ್ಸೋಕೆ ನೋಡಿದೆ, ಬಟ್ ತಿನ್ನಲಿಲ್ಲ ಏನು. ಸೊ ಅದಕ್ಕೋಸ್ಕರ ಈಗ ಎಗ್ ಬಾಯ್ಲ್ ಮಾಡ್ಕೊಂಡು ಹೋಗೋಣ, ಅದನ್ನಾದರೂ ಸ್ವಲ್ಪ ತಿನ್ನಿಸಿದ್ರೆ ಅವನಿಗೆ ಎನರ್ಜಿ ಇರುತ್ತೆ ಅಂತ ಎಗ್ ಬಾಯ್ಲ್ ಮಾಡ್ಕೊಂಡು ಬರೋಕ್ಕೆ ಬಂದಿದ್ದೀನಿ. ಆ್ಯಂಡ್ ಇವಾಗ ಎಗ್ ಬಾಯ್ಲ್ ಆಗಿದೆ, ಅದನ್ನು ಬಾಕ್ಸ್ಗೆ ಹಾಕ್ಕೊಂಡು ತೊಗೊಂಡು ಹೋಗ್ತೀನಿ.
ನಿನ್ನೆ ಅಂತೂ ಒಂದು ಬಿಗ್ ಸ್ಟೋರಿನೇ ಕ್ರಿಯೇಟ್ ಆಗಿತ್ತು ಬಸ್ಸಲ್ಲಿ. ನಾನು ನನ್ನ ಫೋನ್ನ ಪಕ್ಕದಲ್ಲಿ ಇಟ್ಕೊಂಡು ಮಲ್ಕೊಂಡಿದ್ದೆ. ಸೊ ಅದು ಬಸ್ಸು ಎಮ್ ಹಂಪ್ಸ್ಗೆಲ್ಲ ಎಗ್ರಿ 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 ಫೋನ್ ಕೆಳಗಡೆ ಬಿದ್ದು ಮುಂದೆ ಹೋಗ್ಬಿಟ್ಟಿದೆ. ಅದು ಯಾರ ಕೈಗೋ ಸಿಕ್ಕಿದೆ, ಅವರು ಡ್ರೈವರಿಗೆ ಕೊಟ್ಟಿದ್ದಾರೆ. ನಾನು ಬೆಳಗ್ಗೆ ಎದ್ದು ಹುಡುಕ್ತಾ ಇದ್ದೀನಿ, ಫೋನ್ ಸಿಗ್ತಾ ಇಲ್ಲ, ಫೋನ್ ಸಿಗ್ತಾ ಇಲ್ಲ ಅಂತ. ಪಕ್ಕದಲ್ಲಿರೋರ್ನ ಅವ್ರನ್ನೂ ಎಬ್ಸ್ಬಿಟ್ಟು ಹುಡುಕ್ಸ್ತಾ ಇದ್ದೀನಿ. ಆಮೇಲೆ ಆ ಯಪ್ಪ ಅದನ್ನು ಕೇಳಿಸ್ಕೊಂಡ್ಬಿಟ್ಟು ಹೋಗಿ ಡ್ರೈವರ್ ಹತ್ರ ಹೇಳಿದ್ದಾನೆ, ಇಲ್ಲ ಫೋನ್ ಯಾರೋ ಹುಡುಕ್ತಾ ಇದ್ದಾರೆ ಅವ್ರದ್ದು ಅಂತ. ಸೊ ಆಮೇಲೆ ನಾನು ಹೋಗಿ ಇಲ್ಲ ನಂದೇ ಫೋನ್ ಅಂತ ರಿಕ್ವೆಸ್ಟ್ ಮಾಡಿ, ಇಲ್ಲ ನೋಡಿ ಪಾಸ್ವರ್ಡ್ ನಂದೇ ಅಂತ ಹೇಳಿ ತೋರಿಸ್ಬಿಟ್ಟು ಇಸ್ಕೊಂಡೆ ಫೋನು. ಇಲ್ಲ ಅಂದರೆ ನಾನು ಅನ್ಕೊಂಬಿಟ್ಟೆ ಹೋಯ್ತು ನನ್ನ ಫೋನು, ಎಲ್ಲ ಹೋಯ್ತು, ವ್ಲಾಗ್ ಮಾಡಿಟ್ಟಿದ್ದೀನಿ ಅವು ಹೋಯ್ತು, ಎಲ್ಲ ಹೋಯ್ತು ಅಂದ್ಕೊಂಬಿಟ್ಟೆ. Thank god finally ನನಗೆ ನನ್ನ ಫೋನ್ ಸಿಕ್ತು. ಸೊ ಈ ಥರ ನಿನ್ನೆ ಫುಲ್ ಟೆನ್ಷನ್ ಟೆನ್ಷನ್ ನಿನ್ನೆ ಬಸ್ಸಲ್ಲೆಲ್ಲ. ಸೊ ಇವಾಗ ಅವನನ್ನು ತಗೋ ಕರ್ಕೊಂಡು ಬರೋಕ್ಕೆ ಹೋಗ್ತೀನಿ. ಬಾಕ್ಸಲ್ಲಿ ಹಾಕ್ಕೊಂಡಿದ್ದೀನಿ, ಸೊ ತೊಗೊಂಡು ಹೋಗ್ತಾ ಇದ್ದೀನಿ. ಹಿಂಗಾಗಿದ್ದಾನೆ ಇವಾಗ. ಅವನಿಗೆ ಸ್ನಾನ ಮಾಡ್ಸೋಕೆ ಕರ್ಕೊಂಬಂದಿದ್ದಾರೆ. ನಾನು ತಿನ್ಸೋಕೆ ಹೋದೆ, ಅವ್ನು ತಿನ್ನಲಿಲ್ಲ, ಬೇಡವಂತೆ ಅವನಿಗೆ.
ಇದನ್ನು ಬರುತ್ತೆ, ಇದು ಫ್ರೇಗ್ರೆನ್ಸ್ ಮೇಲೆ ಇರುತ್ತೆ ಇದು.
ಸೊ ನಾನು ನನ್ನ ಫ್ರೆಂಡ್ ಮನೇಲಿ ಇದ್ದೀನಿ ಇವಾಗ. ಒರೈನ್ಗೆ ಹೋಗಬೇಕು ಅಂತ ರೆಡಿ ಆಗ್ತಾ ಇದ್ದೀನಿ. ಆ್ಯಂಡ್ ಅವನನ್ನು ಇಲ್ಲೇ ಬಿಟ್ಟು ಹೋಗ್ತೀನಿ, because ನಮ್ಮ ಮನೇಲಿ ಯಾರೂ ಇಲ್ಲ ನೋಡ್ಕೊಳ್ಳೋಕ್ಕೆ. ಇಲ್ಲಾದರೆ ಎಲ್ಲರೂ ಇದ್ದಾರೆ, ಅವ್ರು ನೋಡ್ಕೋತಾರೆ. ಈ ಡೌರಾಣಿ ಇದ್ದಾಳಲ್ಲ ಇವಳು, ಇವಳು ಚೆನ್ನಾಗಿ ನೋಡ್ಕೋತಾಳೆ ಅವನನ್ನು. ಏ ಡೌರಾಣಿ, ಹೋದೆ ಝಾರಾದಲ್ಲಿ ನೋಡಿದೆ, ಯಾವುದು ಸೆಟ್ ಆಗಲಿಲ್ಲ. ಆಮೇಲೆ ಶಾಪರ್ಸ್ ಸ್ಟಾಪಿಗೆ ಹೋಗ್ತಾ ಇದ್ದೀನಿ ಈಗ. ಆವಾಗಲೇ ವೆಸ್ಟ್ ಸೈಡಲ್ಲಿ ನೋಡಿದೆ, ಅದು ಚೆನ್ನಾಗಿ ಅನಿಸ್ಲಿಲ್ಲ. ಇವಾಗ ಶಾಪರ್ಸ್ ಸ್ಟಾಪ್. ಗೈಸ್, ಇವಾಗ ಇಷ್ಟೆಲ್ಲ ತೊಗೊಂಡು ಬಂದಿದ್ದೀನಿ ಟ್ರಯಲ್ ಮಾಡೋದಕ್ಕೆ. ನೋಡೋಣ ಹೆಂಗೆ ಕಾಣಿಸುತ್ತೆ, ಏನು ಕತೆ ಅಂತ. ಕೆಲವು ಒಂದೇ ಒಂದು ಟೂ ಮಚ್ ಎಕ್ಸ್ಪೆನ್ಸಿವ್ ತೊಗೊಂಡು ಬಂದಿದ್ದೀನಿ ಬೇಕು ಅಂತಾನೆ. ಅದು ಹೆಂಗೆ ಕಾಣಿಸುತ್ತೆ ಅಂತ ನೋಡ್ಬೇಕು ನಾನೀಗ. ಸೊ ಅದನ್ನು ಫಸ್ಟ್ ಟ್ರಯಲ್ ಮಾಡ್ತೀನಿ. ಫಸ್ಟು ಈ ಡ್ರೆಸ್ನ ಟ್ರೈ ಮಾಡಿದೆ. ಇದು ಬಂದು ಹತ್ತು ಸಾವಿರ. ಸೊ ತುಂಬ ಚೆನ್ನಾಗಿ ಕೂತಿದೆ, ಫಿಟ್ಟಿಂಗ್ ಸಕ್ಕತ್ತಾಗಿದೆ. ಬಟ್ ಸದ್ಯಕ್ಕೆ ಇದು ಬೇಡ. ಇದು ಬಂದು ಸೆಕೆಂಡ್ ಕಾಸ್ಟ್ಯೂಮ್, ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಬಟ್ ನೋಡೋಣ, ನಾನು ಫ್ರಾಕ್ ಟೈಪ್ ನೋಡ್ತಾ ಇದ್ದೀನಿ. ಅನದರ್ ಒನ್, ಬಟ್ ಇದೊಂದು ಸ್ವಲ್ಪ ಲೂಸ್ ಆಗುತ್ತೆ, ಅಲ್ಲಿ ಸೈಜ್ಗಳು ಇಲ್ಲ ಬೇರೆದು. ಸೊ ಒಂದು ಡ್ರೆಸ್ಸು ಇದು ಪಿಂಕ್ ಕಲರಲ್ಲಿದೆ, ಇಲ್ಲಿ ಸೈಡ್ ಕಟ್ಟಿದೆ, ಬಟ್ ಇದು ಕೂಡ ಲೂಸ್ ಆಗುತ್ತೆ. ಅಂದರೆ ಇದರಲ್ಲಿ ಸೈಜ್ಗಳಿಲ್ಲ, ಖಾಲಿ ಇದೆ, ಖಾಲಿ ಆಗಿದೆ. ಸೊ ನಂಗೆ ಇದಿಷ್ಟ ಆಯಿತು, ಬಟ್ ನೋ ಸೈಜ್. ಇಷ್ಟ ಆಗಿದ್ದು ಯಾವುದು ಸೈಜ್ ಇಲ್ಲ, ಸೈಜ್ ಇದ್ದಿದ್ದು ಯಾವುದು ಇಷ್ಟ ಆಗ್ತಾ ಇಲ್ಲ. It's very difficult. West side west ಸೈಡಲ್ಲಿ ಬಂದಿದ್ದೀನಿ. ಫೈನಲಿ ಇಲ್ಲೇ ಒಂಚೂರು ಟ್ರೈ ಮಾಡಿ ಹೋಗೋಣ, ನೋಡೋಣ. ಲಾಸ್ಟ್ ಯಾವುದೋ ಒಂದು ತೊಗೊಂಡ್ಬಿಡ್ತೀನಿ ಅಷ್ಟೇ. ನಂಗೆ ಅಷ್ಟು ಪೇಷನ್ಸ್ ಇಲ್ಲ ಈಗ ಹುಡುಕಿ ಹುಡುಕಿ ತೊಗೊಳ್ಳೋಷ್ಟು. ನಾಳೆನೇ ನನ್ನ ಬರ್ಡೇ, ಸೊ ಯಾವ್ದು ಸಿಗುತ್ತೆ ಯಾವ್ದು ಚೆನ್ನಾಗಿರುತ್ತೆ ನೋಡ್ಕೊಂಡು ತೊಗೋತೀನಿ ಅಷ್ಟೇ. ಇದು ಒಂದು ಆಪ್ಷನ್. ಸೊ ಇಷ್ಟರಲ್ಲಿ ಇದು ಒಂಚೂರು ಓಕೆ ಬೆಟರ್ ಅನ್ನಿಸ್ತಾ ಇದೆ, ನೋಡೋಣ. ಇದೊಂದು ಆಪ್ಷನ್ ಇದೆ, ನಂಗೆ ಇದೊಂಚೂರು ಲೈಕ್ ಆಯಿತು. ಸೊ ಈ ಥರ ಕಾಣಿಸ್ತಿದೆ, ಇದು ಒಂಚೂರು ಲೈಕ್ ಆಗಿದೆ, ಇದನ್ನೇ ತೊಗೊಳ್ಳೋಣ ಅನ್ಕೋತಾ ಇದ್ದೀನಿ. ಹಿಂಗೆ ಕಾಣಿಸುತ್ತೆ. ಸೊ ಫೈನಲಿ ಇದನ್ನೇ ತಗೊಳ್ಳೋಣ ಅನ್ಕೋತಾ ಇದ್ದೀನಿ. ನನಗೆ ಈ ಥರ ಡ್ರೆಸ್ ಸಿಕ್ಕಾಪಟ್ಟೆ ಇಷ್ಟ. ಸೊ ಕ್ಯೂಟ್ ಕ್ಯೂಟಾಗಿ ಕಾಣಿಸುತ್ತೆ ಅಂತ. ಸೊ ಇದನ್ನಂತೂ ಪಕ್ಕ ತಗೋತೀನಿ ನಾನು. ಚೆನ್ನಾಗಿ ಕಾಣಿಸ್ತಿದೆ ಅದು ನಾನೇ ಹೇಳ್ತಾ ಇದ್ದೀನಿ. ನೀವು ಕಮೆಂಟ್ ಮಾಡಿ ತಿಳಿಸಿ ಯಾವ್ದು ಚೆನ್ನಾಗಿ ಕಾಣಿಸ್ತಾ ಇದೆ ನನಗೆ ಅಂತ. ಇದು ಮಾತ್ರ ನಾನು ಪಕ್ಕ ತಗೋತೀನಿ. ಅಲ್ಲಿ ಈ ಮೂರು ತೊಗೋಬೇಕು ಅಂದ್ಕೊಂಡಿದ್ದೀನಿ. ಸೊ ಈ ಮೂರು ತೊಗೋತೀನಿ, ಯಾವ್ದು ಚೆನ್ನಾಗಿ ಅನಿಸುತ್ತೋ ಅದನ್ನ ಹಾಕೋತೀನಿ ನಾಳೆ. ಬಿಲ್ಲಿಂಗಿಗೆ ಒನ್ ಅವರ್ ಕಾದಿದ್ದೀನಿ, ಅಷ್ಟೊಂದು ರಶ್ ಇತ್ತು. ನಿಂತು ನಿಂತು ನನಗಂತೂ ತಲೆ ಕೆಟ್ಟೋಯ್ತು, ನಿದ್ದೆನೂ ಬರ್ತಾ ಇದೆ, ಸುಸ್ತಾಗಿದೆ ಫುಲ್ಲು. ಸೊ ಫೈನಲಿ ಶಾಪಿಂಗ್ ಆಯಿತು, ಆದರೆ ನಾನು ಅಂದ್ಕೊಂಡಿರೋ ಥರಕ್ಕೆ ಏನಾಗಲಿಲ್ಲ. Okay okay. ಶರತ್ ಬಂದಿದ್ದಾನೆ ಪಿಕ್ ಮಾಡೋದಕ್ಕೆ, ಆ್ಯಂಡ್ ನನ್ನನ್ನು ಡ್ರಾಪ್ ಮಾಡ್ತಾನೆ ಶರತ್. ಸೊ ಇವಾಗ ನನ್ನ ಮನೆ ಡ್ರಾಪ್ ಮಾಡ್ತಾನೆ. ಫುಲ್ ಸುಸ್ತಾಗಿದೆ ನಾನಂತೂ. ಶರತ್, ಏನು ಶರತ್ ಶೂಟಿಂಗ್ ಔಟ್ಫಿಟ್ ಅಲ್ಲೇ ಬಂದಿದ್ಯಾ?
ಏನಮ್ಮ ಬಾಳ್ ಡೋರ್ ಆಗ್ತಾ ನೀನು
ನಾನು ಪರ್ಫೆಕ್ಟ್ ಬ್ಲಾಗರ್ ಆಗಿದ್ದೀನಿ ಅಲ್ವಾ? ಹಿಂಗ್ ಹಿಡ್ಕೊಂಡ್ರೆ ಫೋನ್ ಹಿಡ್ಕೊಂಡೆ ಬಂದಿರ್ತೀನಿ.
ಐ ನೀನ್ ಸೂಪರ್ ನೀನು ಬಿಡೋ ನೀನು, I next level ನೀನು.
ಸೊ ನಂಗೆ ಸಿಕ್ಕಾಪಟ್ಟೆ ಹಸಿವು ಆಗ್ತಿದೆ, ಏನಾದ್ರು ತಿನ್ಕೊಂಡು ಹೋಗೋಣ. ರಾಮೇಶ್ವರಂ.
ಎಸ್,
ಓಕೆ. ಸೊ ರಾಮೇಶ್ವರಂ ಕೆಫೆಗೆ ಹೋಗಿದ್ವಿ, ಬಟ್ ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಸೊ ಆ ಕ್ರೌಡ್ ನೋಡ್ಬಿಟ್ಟು ನಮಗೆ ಗೊತ್ತಾಯ್ತು ಈ ಇವತ್ತು ನಮಗೆ ದೋಸೆ ಇಡ್ಲಿ ಏನೂ ಸಿಗಲ್ಲ ಅಂತ. ನನ್ನ ಬರ್ಡೇ ಬೇರೆ ಇದೆ, ಅದಕ್ಕೆ ನಾನು ಬೇಗ ಹೋಗ್ಬೇಕು. ಸೊ ಆನ್ the way ಏನಾದರೂ ತಿನ್ಕೊಂಡು ಹೋಗ್ತೀವಿ ಅಲ್ವೇನೋ ಶರತ?
ಹೌದೌದು,
ಶರತಾ ಶರತಾ ನನ್ನ ಬರ್ತ್ಡೇ ಶರತ.
ಆಯ್ತು.
ಹೌದು, ನನ್ನ ಬರ್ಡೇಗೆ ನಾನು ಎಕ್ಸೈಟೆಡ್ ಇರ್ಬೇಕು, ನೀನು ಯಾಕೆ ಇರ್ತೀಯ? ಕೆಟ್ಟದಾಗ ನಗ್ತಾನೆ.
ಸೊ ಇವಾಗ ವಿಜಯನಗರ ಕರ್ಕೊಂಡು ಬಂದಿದ್ದಾನೆ. ಸೊ ಇಲ್ಲೇ ಏನಾದರೂ ತಿನ್ಕೊಂಡು ಹೋಗ್ಬೇಕು. ಅವನಿಗೂ ಟೈರ್ಡ್ ಆಗಿದೆ ಪಾಪ, ಶೂಟ್ ಮುಗಿಸ್ಕೊಂಡು ಬಂದಿದ್ದಾನೆ. ಸೊ ಈಗ ಏನಾದ್ರು ಸ್ವಲ್ಪ ಲೈಟಾಗಿ ತಿನ್ಕೊಂಡು ಹೋಗ್ತೀವಿ. ನಾನು ಸಾಕಾಗೋಗಿದೆ.
ಬರ್ ಬಂದ್ರೆ ಹೋಗ್ಬೋದು, ಇವಾಗ ತಿನ್ಬೋದು.
ಏ ಇದೇನೋ ಏನೋ ಆಗಿದೆ, ಪಿಂಪಲ್ ಆಗಿದೆ ಗೈಸ್ ನಿಮ್ಗೆ. ಫುಲ್ಲು ಝೂಮ್ ಹಾಕಿದ್ದೀನಿ ಕಣೋ ನಿಮಗೆ.
ಹಾಕ್ಬಿಡಮ್ಮ, ಇಟ್ಬಿಡು ಇಲ್ಲಿ, ಇಟ್ಬಿಡು ಹಿಂಗೆ ತಗೋ ಒಂದ್. ಏಯ್ ವಾ ಕಡಿಕೆ
ಅವಾಗ ಅವಾಗ ಎಂಟರ್ ಆಗ್ತಿದ್ದ ನನ್ಗೆ ಎಷ್ಟು ಥರ ನಮ್ಮ ವ್ಲಾಗಲ್ಲಿ, ಯಾಕಂದ್ರೆ ಅವ್ನು ಬ್ಯುಸಿ ಆಗಿದ್ದಾನೆ ಈಗ ಅದಕ್ಕೆ. ಅವ್ವ
ಸರಿ.
ಈ ರೈಸೇ ಖಾರ ಇರೋದು, ಎಷ್ಟು ಇದೇನು ಖಾರನೇ ಇರಲಿಲ್ಲಪ್ಪ.
ತಿನ್ಕೊಂಡು ಬಂದ್ವಿ. ನಾನೊಂದು ದೋಸೆ ತಿಂದೆ, ಅವನು ಒಂದು ಮಸಾಲ ದೋಸೆ ತಿಂದ ಅಷ್ಟೇ. ಅಲ್ಲಿ ಚೆನ್ನಾಗಿ ಒಳ್ಳೆ ಕನ್ವರ್ಸೇಷನ್ ನಡೀತಾ ಇತ್ತು, ಬಟ್ ಅದನ್ನ ನಾನು ವಿಡಿಯೋ ಮಾಡ್ಕೊಳ್ಳಿಲ್ಲ, ಮಿಸ್ ಮಾಡಿಬಿಟ್ಟೆ. ಇಲ್ಲಾಂದ್ರೆ ಒಳ್ಳೆ ಮಜಾ ಸಿಗೋದು ನಿಮ್ಗೆಲ್ರು ಅಲ್ವೇನೋ?
ಹೌದೌದು.
ಇವಾಗ ಮನೆಗೆ ಹೊರಟಿದೀವಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಗೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಆ್ಯಂಡ್ ಕಮೆಂಟ್ ಮಾಡಿ ತಿಳಿಸಿ ಯಾವ ಡ್ರೆಸ್ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್ ಬಾಯ್.
ಬಾಯ್ ಬಾಯ್.